ನಾವು ಹಿರೇಕಲ್ ಸಿದ್ದೇಶ್ವರ ಬೆಟ್ಟದ ಪ್ರವೇಶ ದ್ವಾರಕ್ಕೆ ಬಂದಿದ್ದೀವಿ. ಇದು ಶ್ರೀ ಬೆಟ್ಟದ ಪ್ರವೇಶ ದ್ವಾರ. ಇತ್ತೀಚೆಗೆ ಉದ್ಘಾಟನೆ ಆಗಿರುವಂಥ ದ್ವಾರ ಇದು. ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇಲ್ಲಿಂದ ಮುಂದೆ ಹೋಗ್ತಾ ಒಂದು ಕೆರೆ ಬೇರೆ ಸಿಗುತ್ತೆ, ತುಂಬ ಚೆನ್ನಾಗಿದೆ ಅದು. ಬೆಳಗ್ಗೆ ಹೊತ್ತು ಬಂದರೆ ತುಂಬ ಚೆನ್ನಾಗಿರುತ್ತೆ, ನೋಡೋಣ.
Hey guys, welcome back to Kanmani YouTube channel. So ಇವತ್ತು ನಾವು ಟ್ರೆಕ್ಕಿಂಗ್ ಮಾಡ್ತಾಯಿದ್ದೀವಿ ಬೆಟ್ಟಕ್ಕೆ. ಹಿರೇಕಲ್ ಸಿದ್ದೇಶ್ವರ ಬೆಟ್ಟ ಅಂತ ಅರಸೀಕೆರೆಯಲ್ಲಿರೋದು. ಪೂರ ಟ್ರೆಕ್ಕಿಂಗ್. ಇಲ್ಲಿ ನೋಡಿ, ಆಲ್ಮೋಸ್ಟ್ ಅರ್ಧ ಬಂದ್ವಿ, ಕಾಲು ಭಾಗ ಬಂದಿದ್ದೀವಿ. ತುಂಬ ಬಿಸಿಲಿದೆ. ಇವ್ರು ಕೂಡ ಯೂಟ್ಯೂಬರ್ ಗೈಸ್, ಪುನೀತ್ ಸಾಂಬ ಅಂತ ಇದೆ. ಅದೇ ಏನಣ್ಣ, ಪುನೀತ್ ಸಾಂಬ?
ಪುನೀತ್ ಸಾಂಬ.
ಹಾಂ, ಪುನೀತ್ ಸಾಂಬ ಅಂತ ಇದೆ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಎಲ್ಲ. ಆಮೇಲೆ ಸುಸ್ತಾಗ್ತಿದೆ. ನಾವೆಲ್ಲ ಜೇನುಕಲ್ ಸಿದ್ದೇಶ್ವರ ಬೆಟ್ಟಕ್ಕೆ ಹೋಗಿರ್ತೀವಿ, ಅರಸೀಕೆರೆನಲ್ಲೇ ಇರೋವಂಥದ್ದು. ಅಲ್ಲಿ ನಾವು ಸಿದ್ದೇಶ್ವರ ಸ್ವಾಮಿಯವರ ಎಡಪಾದ ಮತ್ತು ಬಲಪಾದಗಳನ್ನ ಅಲ್ಲಿ ನೋಡ್ಬೋದು. ಆ ಸಿದ್ದೇಶ್ವರ ಸ್ವಾಮಿಯವರೇ ಹಿರೇಕಲ್ಲು ಸಿದ್ದೇಶ್ವರ ಬೆಟ್ಟಕ್ಕೆ ಬಂದುಬಿಟ್ಟು ಜೀವಂತವಾಗಿ ಐಕ್ಯ ಆಗಿರುವಂಥದ್ದು. ಯಾವುದು?
ಮುಂದೆ ಇದೆಯಲ್ಲ ಅದು.
ಹಾಂ.
ಅಲ್ಲಿ ಹರಕೆ ಕೊಡ್ತಾರೆ. ಹಾಂ.
ಬೀಳಲ್ಲ.
ಹರಕೆ ಹರಕೆ ಹರಕೆ.
ಏನು ಹರಕೆ?
ಅದೊಂದು ಗರಿಕೆ ಹುಲ್ಲು ತಗೊಂಬಂದು ಬಸವಣ್ಣನಿಗೆ ಹರಕೆ ಕಟ್ಟೋದು ವಾಡಿಕೆ, ಇಷ್ಟಾರ್ಥಗಳು ಸಿದ್ಧಿ ಆಗಲಿ ಅಂತೇಳಿ.
ಗಣನಾಯಕಾಯ ಗಣದೈವತಾಯ.
ಅಷ್ಟೇ ಗೈಸ್, ಇವಾಗ ಪೂರ ಡೌನ್ ಇಳಿದ್ಬಿಟ್ಟು ಮತ್ತೆ ಮೇಲೆ ಹತ್ಬೇಕು. ಅಲ್ಲಿ ನೋಡಿ, ಅಲ್ಲಿ ಗೋಪುರ ಕಾಣಿಸ್ತಾ ಇದೆಯಲ್ಲ, ಅಲ್ಲಿಗೆ ಹೋಗ್ತೀವಿ. ಅದ್ರ ಮೇಲ್ಗಡೆ ಶಿವ ಪಾರ್ವತಿ ನೃತ್ಯ ಮಾಡಿರೋ ಹೆಜ್ಜೆ ಗುರುತುಗಳಿದ್ದಾವೆ, ಅದನ್ನು ಕೂಡ ನಿಮಗೆ ತೋರಿಸ್ತೀವಿ ಆಮೇಲೆ.
ಇದು ಮೇಲ್ ಹತ್ತಿ ಕೆಳಗಿಳಿದು ಮತ್ತೆ ಮೇಲ್ ಹತ್ತಬೇಕು ಅಂತ. ಅಂದರೆ ಈ ಜೀವಾತ್ಮ ಪರಮಾತ್ಮನ ಸೇರ್ಕೋಬೇಕು ಅಂತ ಹೇಳಿದ್ರೆ ಅದು ಕಠಿಣವಾದ ದಾರಿ, ಅದು ಸುಮ್ಮನೆ ಬರಲ್ಲ. ಅದು ಏರಿಳಿತಗಳು ಜಾಸ್ತಿ ಇರುತ್ತೆ. ಮೇಲ್ ಹತ್ತಬೇಕು, ಕೆಳಗಿಳಿಬೇಕು, ಮತ್ತೆ ಮೇಲ್ ಹತ್ತಬೇಕು. ಭಗವಂತ ಸುಮ್ಮನೆ ನಮ್ಮನ್ನು ಕರ್ಸ್ಕೊಡಲ್ಲ. ಭಗವಂತ ಯಾಕೆ ಮೇಲಿದ್ದಾನೆ, ಎತ್ತರದ ಜಾಗದಲ್ಲಿದ್ದಾನೆ ಅಂತ ಹೇಳಿದ್ರೆ ನಾವೆಲ್ಲ ವಿನಮ್ರ ರೀತಿಯಲ್ಲಿ ನಡ್ಕೊಳ್ಳಿ ಅಂತ. ನಮಗಿಂತ ಮೇಲೆ ಒಬ್ಬ ಇದ್ದಾನೆ, ಸೊ ಅವನ ನಿಮಿತ್ತ ಎಲ್ಲ ಕಾರ್ಯಗಳು ನಡೀತಾ ಇದೆ. ಸೊ ಹಾಗಾಗಿ ವಿನಮ್ರತೆಯಿಂದ ನಾವು ಜೀವನ ಮಾಡಬೇಕು ಅನ್ನೋ ಸಂದೇಶನ ಅವನು ಕೊಡ್ತಾನೆ. ಸೊ ನಮ್ಮ ದಾರಿ ಯಾವತ್ತೂ ಅವನು ಸೇರ್ಕೊಳ್ಳೋ ಹಾದಿಯಲ್ಲಿ ಇರಬೇಕು. ಸೊ ಹಾದಿ ತುಂಬ ಸುಲಭವಾಗಿರಲ್ಲ, ಕಠಿಣವಾಗೇ ಇರುತ್ತೆ. ಹಾಗಂತ ಆ ದಾರಿನ ಬಿಡಬಾರ್ದು ನಾವು, ಆ ದಾರಿಲಿ ನಡಿಬೇಕು. ಅದೇ ಸದ್ಗತಿಯ ದಾರಿ.
ಸೊ ಗೈಸ್, ಇದು ಒಂಥರ ಪೂರ ಕಾಡು ಥರ. ಟ್ರೆಕ್ಕಿಂಗಿಗಂತೂ ಒಳ್ಳೆ ಚೆನ್ನಾಗಿರುತ್ತೆ ಪ್ಲೇಸು. ನೋಡಿ, ಪೂರ್ತಿ ಕಾಡೊಳಗಡೆ ಹೋಗ್ಬೇಕು ನಾವು.
ನೋಡಿ ವೀಕ್ಷಕರು, ಇಲ್ಲಿ ಈ ಬೆಟ್ಟದ ಇನ್ನೊಂದು ವಿಶೇಷತೆ, ಇಲ್ಲೊಂದು ಮಜ್ಜಿಗೆ ಹಳ್ಳ ಹರಿಯುತ್ತೆ. ಅಂದರೆ ತುಂಬ ಪ್ಯೂರೆಸ್ಟ್ ಫಾರ್ಮಲ್ಲಿ ನೀರು ಹರಿಯುತ್ತೆ ಇಲ್ಲಿಂದ ಬೆಟ್ಟದ ಮೇಲಿಂದ. ಆ ನೀರು ಹರಿದೋಗೋ ಜಾಗ ಇದು, ಹಳ್ಳ ಇದು ನೋಡ್ತಿರ್ಬೋದು. ಇದು ಮಳೆಗಾಲದಲ್ಲಿ ತುಂಬಿ ಹರಿಯುತ್ತೆ. ಈಗ ಎಲ್ಲ ಕಡಿಮೆ ಆಗಿದೆ, ನೀರೇ ಇಲ್ಲ. ಬಟ್ ಈ ಮಜ್ಜಿಗೆ ಹಳ್ಳದ ಮೂಲ ಬಂದು ಬೆಟ್ಟದ ಮೇಲಿದೆ. ಆ ಬೆಟ್ಟದ ಮೇಲೆ ನೀರು ಬರುತ್ತೆ. ಅಲ್ಲಿ ಗಂಗಾ ಕೊಳ ಅಂತ ಏನೋ ಇದೆ. ಇಲ್ಲಿ ಇನ್ನೊಂದೇನೆಂದರೆ, ಈ ದೇವರುಗಳು ಬೇರೆ ಬೇರೆ ಕ್ಷೇತ್ರಗಳ ದೇವರುಗಳನ್ನೆಲ್ಲ ಇಲ್ಲಿ ಪುಣ್ಯ ಮಾಡಿಸ್ಲಿಕ್ಕೆ ಕರ್ಕೊಂಬರ್ತಾರೆ. ಸೊ ಹಾಗಾಗಿ ಇದು ತುಂಬ ಪುಣ್ಯಕ್ಷೇತ್ರ, ಭಾಳ ಪವಿತ್ರವಾದ ಸ್ಥಳ. ಆದರೆ ಒಂದು ವಿನಂತಿ ಎಲ್ಲರಲ್ಲೂ, ಇಲ್ಲಿ ಬಂದವರು ಈ ಥರ ಪ್ಲಾಸ್ಟಿಕ್ಕು ಕವರು ನೋಡಿ, ಲೋಟಗಳು, ಪ್ಲಾಸ್ಟಿಕ್ ಕವರು, ಆ ಥರ ಬಾಟ್ಲುಗಳು, ಇದನ್ನು ಆದಷ್ಟು ಎಸಿಬೇಡಿ. ನಿಮ್ಮ ಕೈಲಿ ಕ್ಲೀನ್ ಮಾಡೋಕ್ಕಾಗಲಿಲ್ಲ ಅಂದರೂ ಪರವಾಗಿಲ್ಲ, ಅದನ್ನು ಎಸ್ದು ಹೋಗಬೇಡಿ ದಯವಿಟ್ಟು.
ಸೊ ಗೈಸ್, ಮಳೆಗಾಲದಲ್ಲಿ ಬಂದರೆ ಇನ್ನೂ ಸಖತ್ತಾಗಿರುತ್ತೆ. ಫುಲ್ ಗ್ರೀನರಿ ಗ್ರೀನರಿ, ಎಲ್ಲಿ ನೋಡಿದ್ರು ಹಸಿರು ಹಸಿರು. ಇಲ್ಲಿ ನೋಡಿ, ತುಂಬ ಚೆನ್ನಾಗಿದೆ ಪ್ಲೇಸ್ ಮಾತ್ರ. ನಾವೇನು ಮಾಡ್ತೀವಿ, ಪ್ಲಾಸ್ಟಿಕ್ ಕವರು ಅದು ಇದು ಅಂತ ತಂದ್ಬಿಟ್ಟು ಇಲ್ಲೆಲ್ಲ ಎಸ್ಬಿಟ್ಟು ಅದನ್ನು ಮಾಲಿನ್ಯ ಮಾಡ್ತಾ ಇದ್ದೀವಿ. ಸೊ ಅದನ್ನೊಂದು ಸ್ವಲ್ಪ ತಡೆಗೊಳಿಸೋಣ ಅಂತ ಹೇಳ್ತಾ ಇವಾಗ ಹತ್ತಕ್ಕೆ ಶುರು ಮಾಡೋಣ, ಆಯಿತಾ? ಬನ್ನಿ ಹೋಗೋಣ. ಸೊ ಗೈಸ್, ಆವಾಗಲೇ ಹೇಳ್ದಲ್ಲ ಕೆಳಗೆ ಇಳಿದ್ವಿ ಅಂತ. ನೋಡ್ರಿ, ಅಲ್ಲಿ ಇಳ್ದು ಬಂದ್ವಿ. ಇವಾಗ ಅದೇ ರೀತಿ ಹತ್ತುತ್ತಾ ಇದ್ದೀವಿ ಮೇಲ್ಗಡೆ. ಇಳಿದು ಹತ್ತಬೇಕು. ಇನ್ನೊಂದು ಸ್ವಲ್ಪ ದೂರ ಇದೆ, ಹೋಗ್ಬಿಟ್ಟು ಸಿಗ್ತೀವಿ, ಆಯಿತಾ? ಹಾಂ, ಬರ್ತೀವಿ ಬರ್ತೀವಿ. ಗೈಸ್, ಏನಂದರೆ ನಾವು ಜೇನುಕಲ್ ಬೆಟ್ಟ ನೋಡಿದ್ದೀವಲ್ವಾ, ಜೇನುಕಲ್ ಸಿದ್ದೇಶ್ವರ ಬೆಟ್ಟ ಅರಸೀಕೆರೆಯಲ್ಲಿರೋದು. ಸೊ ಅಲ್ಲಿ ಬಲಪಾದ ಎಡಪಾದ ಇದೆ ಶ್ರೀ ಅವ್ರದ್ದು. ಸೊ ಅವರು ಅಲ್ಲಿ ಪಾದಗಳನ್ನ ಇಟ್ಬಿಟ್ಟು ಇಲ್ಲಿ ಬಂದು ಐಕ್ಯ ಆಗಿರೋದಂತೆ.
ಗೌರಿ ಶಂಕರ ಗಿರಿಜ ರಮಣ ಜಯ ಮಹಾದೇವ ಮಹೇಶ್ವರ ಮಂಗಳ ಶುಭ ಶರಣಂ ನಂದಿವಾಹನ ನಾಗಭೂಷಣ.
ಗೈಸ್, ದಾರಿ ಇಲ್ಲೂ ಇದೆ ಇಲ್ಲೂ ಇದೆ, ಆದರೆ ಸರಿಯಾದ ದಾರಿ ಇದು. ದಾರಿ ತಪ್ಪಿ ಈ ಕಡೆ ಹೋದರೆ ಎಲ್ಲ ಹೋಗ್ತೀವಿ, ಇಲ್ಲಿ ಹೋದರೆ ಶಿವನ ಸನ್ನಿಧಿಗೆ ಹೋಗ್ತೀವಿ ಗೈಸ್. ಇಲ್ಲಿ ನೋಡಿ, ಕನ್ಫ್ಯೂಸ್ ಮಾಡ್ಕೊಂಡು ಒಬ್ರೊಬ್ರು ಆ ಕಡೆ ಹೋಗ್ತಾರೆ. ಸೊ ಇಲ್ಲಿ ಬರ್ದಿದ್ದಾರೆ ಆ್ಯಕ್ಚುಲಿ, ಸುಮ್ಮನೆ ಕಲ್ಲಲ್ಲಿ ಬರ್ದಿದ್ದಾರೆ, ಬಳಪಿನ ಕಲ್ಲಲ್ಲಿ. ಸೊ ಈ ಡೈರೆಕ್ಷನಲ್ಲಿ ಹೋಗಿ ಶಿವನ ಸನ್ನಿಧಿಗೆ ಹೋಗ್ತೀರಾ. ನೋಡಿ ಹೆಂಗಿದೆ ಆ ಕಡೆ ಪ್ರಕೃತಿ, ಬೆಟ್ಟ ಗುಡ್ಡ ಮರ ಬಿಸಿಲು. ನಾವು ಬಿಸಿಲಲ್ಲಿ ನಮ್ಮ ಪ್ರಯಾಣ.
ಸಿದ್ದೇಶ್ವರ ಸ್ವಾಮಿಯವರು ಹೋಮ ಮಾಡ್ತಿದ್ದಂತಹ ಹೋಮ ಕುಂಡ ಇದು. ಯಾವುದೇ ಮಕ್ಕಳು ಅಥವಾ ಹಸು ಕರುಗಳು ಏನಾದರೂ ಕಾಯಿಲೆ ಬಿದ್ದಿದ್ರೆ ಇಲ್ಲಿಂದ ಭಸ್ಮನ ತೊಗೊಂಡೋಗ್ಬಿಟ್ಟು ಅವರಿಗೆ ಧರಿಸಿದ್ರೆ ಅವರು ಬೇಗ ಗುಣಮುಖರಾಗ್ತಾರೆ ಅನ್ನೋದು ಒಂದು ನಂಬಿಕೆ. ಗೈಸ್, ಇಲ್ಲಿ ನೋಡಿ, ಇದು ಪೂರ ಬಂಡೆ, ಬಂಡೆ ಒಳಗಡೆ ನೋಡಿ, ಇದೆಲ್ಲ ಬಂಡೆ ಗೈಸು, ಇದೆಲ್ಲ ಬಂಡೆ. ಇಲ್ಲಿ ಬಂದ್ಬಿಟ್ಟು ಐಕ್ಯ ಆಗಿದ್ದಾರೆ ಸಿದ್ದೇಶ್ವರ ಸ್ವಾಮಿಯವರು. ನೋಡಿ ಇಲ್ಲಿ ಮಧ್ಯದಲ್ಲಿ ಇರುವವರೇ ಸಿದ್ದೇಶ್ವರ ಸ್ವಾಮಿಯವರು. ಅವರು ಇಲ್ಲೇ ಜೀವಂತವಾಗಿ ಐಕ್ಯ ಆಗಿದ್ದು, ಅವರ ಅಕ್ಕಪಕ್ಕದಲ್ಲಿ ಇರುವವರು ಅವರ ಶಿಷ್ಯಂದಿರು. ಇವರಿಬ್ಬರು ಕೂಡ ರಾಜರ ಮಕ್ಕಳು. ಒಂದ್ಸಲ ರಾಜ ಇದ್ದವರು ಸಿದ್ದೇಶ್ವರ ಸ್ವಾಮಿಯವರ ಹತ್ರ ಕೇಳ್ತಾರೆ, ನನ್ನ ಮಕ್ಕಳು ತುಂಬ ಎತ್ತರಕ್ಕೆ ಬೆಳಿಬೇಕಂತ. ಆಗ ಸಿದ್ದೇಶ್ವರ ಸ್ವಾಮಿಯವರು ಅವರ ಮಕ್ಕಳನ್ನು ಶಿಷ್ಯರನ್ನಾಗಿ ಸ್ವೀಕಾರ ಮಾಡ್ತಾರೆ. ಇಲ್ಲಿ ನೋಡಿ ಗಾಯ್ಸ್, ಇದು ಹೂವು. ನಾವು ಹೆಂಗೆ ಆಟ ಆಡ್ತಾ ಇದ್ವಿ ಗೊತ್ತಾ ಚಿಕ್ಕದ್ರಲ್ಲಿ? ಇಲ್ಲಿ ನೋಡಿ, ಇದನ್ನ ಅಮುಕ್ತಾ ಇದ್ವಿ, ಟಪ ಟಪ ಸೌಂಡ್ ಬರ್ತಾ ಇತ್ತು. ನೋಡ್ರಿ ನೋಡ್ರಿ, ಟಪ ಟಪ ಸೌಂಡ್. ಸೊ ಗೈಸ್, ಮೆಟ್ಲಿದೆ ಒಂದು, ಸುಮ್ಮನೆ ಹತ್ತು ಬಂದರೆ ಈ ಥರ ಪ್ರಶಾಂತವಾಗಿರೋ ಜಾಗ ಇದೆ. ಇಲ್ಲಿ ನಮ್ಮಣ್ಣ ಭಜನೆ ಮಾಡ್ತಿದ್ದಾರೆ.
ಗೈಸ್, ನಾವಿವಾಗ ನೀವು ನೋಡ್ಬೋದು, ನೋಡಿದ್ರೆ ನಾವು ಬೆಟ್ಟ ಹತ್ತುತ್ತಿದ್ದೀವಿ ಅಂತ ಅನಿಸುತ್ತೆ, ಆದರೆ ನಾವು ಬೆಟ್ಟನ ಇಳಿತಾ ಇದ್ದೀವಿ. ದರ್ಶನ ಎಲ್ಲ ಚೆನ್ನಾಗಾಯಿತು, ರಶ್ ಇರಲಿಲ್ಲ.